ಅದು ಯಲ್ಲಾಪುರದಲ್ಲಿ ಮಹಿಳಾ ವಿಶ್ವದರ್ಶನ ಅಂತ ಸಂಕಲ್ಪೋತ್ಸವದಲ್ಲಿ ಆ ಹೆಡ್ಡಿಂಗ್ ಕೊಟ್ಟು ಆಟ ಒಬ್ಬ ಒಂದೊಂದು ಮೇಳಕ್ಕೆ ಒಂದೊಂದು ಆಟ, ಚಿಟ್ಟಾಣಿ ಎಲ್ಲರೂ ಇದ್ದಾರೆ. ಅವರಿಗೆಲ್ಲ ಹಳೆ ಪ್ರಸಂಗ, ಅಂದ್ರೆ ಚಾಲ್ತಲ್ಲಿ ಇದ್ದ ಪ್ರಸಂಗ, ಇದು ಹಳೆ ಪ್ರಸಂಗ.
ಚಾಲ್ತಿ.
ನೀವು ಸತ್ಯವಾನ್ ಸಾವಿತ್ರಿ ಮಾಡ್ತೀರಾ, ಆಯ್ತು, ಪ್ರಸಂಗ ಪಟ್ಟಿ ಒಂದು ನಮಗೆ ಒದಗಿಸಿ ಕೊಟ್ರೆ, ಯಾಕಂದ್ರೆ ಎಲ್ಲೂ ಆಡುದಿಲ್ಲ, ಎಲ್ಲಿ ಸಿಗ್ತದೇ ಗೊತ್ತಿಲ್ಲ. ಅದ ಆ ಕಡೆಗೆ ತಾಳ ಮೊದ್ಲೇ ಆಗ್ತಂತ್ರಿ ಸತ್ಯವಾನ್ ಸಾವಿತ್ರಿ
ಹಾ.
ಪ್ರಸಂಗ ಪಟ್ಟಿ ಕೊಟ್ಟರು. ಯಮ ತೋಟಿಯವರ ಸತ್ಯವಾನ, ಮಂಟಪದವ್ರ ಸಾವಿತ್ರಿ, ನಂದು ಯಮ. ನೋಡುವ ತಾ ತಾಳಮದ್ಲೆ ಮಾಡಿದವ್ರ ಮನೆಗೆ ಹೋದೆ, ಅನಂತ ವೈದ್ಯರು ಅಂತ, ಅವ್ರ ಹತ್ರ ಕೇಳಿದೆ. ಮತ್ತೊಂದು ಎಂ ಎನ್ ಹೆಗಡೆ ಅಂತ ತಾಳ್ಮದ್ಲೆ ಆಗ್ತಾರೆ ಇದ್ದಾರೆ, ಅವ್ರ ಹತ್ರ ಕೇಳಿದೆ. ಮತ್ತೊಬ್ರು ಸಿ ಜೆ ಹೆಗಡೆ ಅಂತಿದ್ದಾರೆ, ಅವ್ರ ಮನೆಗೆ ಹೋದೆ, ಅವ್ರ ಹತ್ರ ಕೇಳಿದೆ. ಅವ್ರು ಗೊತ್ತಿದ್ದನ್ನು ಅವ್ರು ಹೇಳಿದ್ರು. ನನಗೆ ಗರುಡ ಪುರಾಣದ ಯಮ ಬೇಡ, ಸತ್ಯವಾನ್ ಸಾವಿತ್ರಿ ಯಮ ಬೇಕು.
ಹಾ.
ಆ ಪ್ರಸಂಗೋಚಿತವಾಗಿ ಅನೇಕ ಪ್ರಸಂಗದಲ್ಲಿ ಯಮ ಬರ್ತಾನೆ, ಎಲ್ಲ ಯಮನೂ ಒಂದೇ ಅಲ್ಲ, ಅನೇಕ ಕೃಷ್ಣ ಬರ್ತಾನೆ, ಎಲ್ಲ ಪ್ರಸಂಗ ಒಂದೇ ಅಲ್ಲ, ಬೇರೆ ಬೇರೆ ಪ್ರಸಂಗ.
ಬೇರೆ ಬೇರೆ ಪ್ರಸಂಗ.
ಎಂತ ಮಾಡೋದಪ್ಪ, ಏನ್ ಮಾಡ್ರು ಪೀಠಿಗೆ ನೆನಪಾಗುದು.
ಹಾ.
ವೇಷ ಕಟ್ಕೊಂಡು ರಂಗಸ್ಥಳ ಮೊದಲೇ ಅವ್ನು ನಿಂತೇನೆ, ನಿಂತ ನಿಂತ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಚೌಕಿಯನ್ನು ಕರೆದೆ, ಒಂದು ದೊಡ್ಡ ದಟ್ಟಿ ಕೊಡು ಅಂತ ಕೊಟ್ಟ. ಕೊಟ್ಟೊಂದು ಪಾಶ ರೆಡಿ ಮಾಡಿ ನಾನೇ, ಅದು ಪಾಶದಂಗೆ ಕಾಣ್ಬೇಕು, ಆ ರೀತಿ ಆ ದಟ್ಟಿನ ನಾನು ರೆಡಿ ಮಾಡ್ತಾನೆ. ಇನ್ನೇನು ಪದ್ಯ ಎತ್ತಾರೆ, ಪೀಠಿಗೆ ನೆನಪಾಗುದಿಲ್ಲ.
ಹಾ.
ಎಂತ ಹೇಳ್ಬೇಕು ಈ ಪ್ರಸಂಗ ಸರಿಯಾದ ಪೀಠಿಗೆ ನೆನಪಾಗುದು, ಏನು ಮಾಡುದಪ್ಪ ಈ ಪದ್ಯ, ನನ್ನ ಪ್ರವೇಶ ಪದ್ಯ ನಾ ಹೆಂಗ್ ಪ್ರಾರಂಭ ಮಾಡುದು ಅಂತ ದೊಡ್ಡ ತಲೆ ವಿಷಯ ಆಗೋಯ್ತಪ್ಪ ನನಗೆ.
ಹಾ.
ಕಡೆ ಹೊರದೆ ಬಿಟ್ಟು ಹೋಗಿ ನಿಂತ್ಕೊಂಡೆ, ಪದ್ಯ ಆಯ್ತದ್ರು. ಪಟ್ಟು ಒಂದು ನೆನಪಾಯ್ತು.
ಹಾ.
ಯಮನ ವಾಹನ ಕೋಣ, ಕೋಣನ ಮೇಲೆ ಯಮ. ಸಾಂಕೇತಿಕವಾಗಿ ಮೃತ್ಯುವಿಗೆ ಪ್ರತೀಕ ಯಮ, ಅಜ್ಞಾನಕ್ಕೆ ಪ್ರತೀಕ ಕೋಣ. ಕೋಣನ ಮೇಲೆ ಯಮ ಅಂತ ಹೇಳಿದ್ರೆ ಅಜ್ಞಾನದ ಬೆನ್ನಲ್ಲಿ ಮೃತ್ಯುವಿನ ಅಸ್ತಿತ್ವ.
ಇದರ ರೂಪಕ ಇದು.
ಹಾ.
ಅಂದ್ರೆ ಅಜ್ಞಾನಿಗಳು ಸಾವು ಮೃತ್ಯು ಅಂತ ಹೇಳಿದಾಗ ಭಯ ಪಡ್ತಾರೆ, ಅಯ್ಯೋ ಇನ್ನ ಸತ್ಯ ಹೋಗ್ತೇನೆ. ಸುಜ್ಞಾನಿಗಳಾದ ಬರ್ಲಿ, ಏ ತೊಂದರೆ ಇಲ್ಲ, ಹುಟ್ಟಿದವ ಸಾಯ್ಲೇಬೇಕು, ಒಂದಲ್ಲ ಒಂದು ಸಾವು ಕಟ್ಟಿಟ್ಟು ಬುತ್ತಿ ಬರ್ಲಿ, ಅದಕ್ಕೇನು. ಅಷ್ಟು ಧೈರ್ಯದಿಂದ ಮೃತ್ಯುವನ್ನು ಸ್ವಾಗತಿಸ್ತಾರೆ. ಅಂತವರಿಗೆ ಯಮನೂ ಸೋಲುತ್ತಾನೆ. ಇದು ಪ್ರಸಂಗಕ್ಕೆ ಲಿಂಕ್ ಆಯ್ತು. ಸಾವಿತ್ರಿಗೆ ಸಾ ಮೃತ್ಯುವನ್ನು ಬೆನ್ನೆತ್ಕೊಂಡು ಹೋಗ್ತಾರೆ ಸಾವಿತ್ರಿ, ಹೆದರುವುದೇ ಇಲ್ಲ, ಸುಜ್ಞಾನಿಯವಳು. ಅಂತವಳಿಗೆ ಯಮ ಸೋಲ್ತಾನೆ ಅಲ್ಲಿ ಆ ಪ್ರಸಂಗದಲ್ಲಿ.
ಹಾ.
ಇದು ಲಿಂಕ್ ಆಯ್ತಾ ಇಲ್ಲ? ಆ ಒಂದು ಖುಷಿ ಆಯ್ತು. ಅದು ಅಂದೇ ಒಂದು ಕಲ್ಪನೆ ಮಾಡ್ಕೊಂಡು ಅದು ಆ ಇದನ್ನು ತಕೊಂಡು ಹೋಗುವಾಗಲೂ ಹಾಗೆ ಒಂದೊಂದಕ್ಕೂ ಒಂದು ಪ್ರಯಾಣದ ಕುಣಿತ,
ಹಾ.
ಒಂದು ವರ ಕೊಡುದು ಮುಂದೆ ಹೋಗುದು, ಅದಕ್ಕೆ ಒಂದು ಒಂದು ಪ್ರಯಾಣ ಕುಣಿತ, ತಿರುಗಲು ಮತ್ತೆ ಬರ್ತಾರೆ, ಮತ್ತೆ ಅವತ್ತು ಕೇಳಿದ್ರೆ ಎಂತ ಬರ್ತಾ ಇದೆ, ಒಂದು ಪದ್ಯ ತಾತಾಸ್ತದ ಮತ್ತೊಂದು ಟೈಪ್ನಲ್ಲಿ ಹೋಗುದು.
ಹಾ. ಹಾ.
ಹೀಗೊಂದು ನಾಲ್ಕು ನಮೂನೆ ಪ್ರಯಾಣದ ಕುಣಿತ. ಅದು ಅದು ಯಕ್ಷಗಾನೀಯ,
ಹಾ. ಹಾ.
ಯಕ್ಷಗಾನೀಯವಾಗಿ ಚಿತ್ರಣ ಅಂದ್ರೆ ಹಾಗೆ.
ಯಕ್ಷಗಾನ ಸಮೇತವಾಗಿ ಹೊಸದೊಂದು ಕಲ್ಪನೆಯ ಒಂದು
ಯಕ್ಷ ಹಾಗೆ ಮಾಡ ಯಾಕೆ ನಮಗೆ ಅದು ನೋಡ್ಲಿಕ್ಕೆ ಮಾದರಿಯೂ ಯಾರೂ ಇಲ್ಲ, ನಮ್ದೇ ಕಲ್ಪನೆ ಅದೇ ಮಾಡಿದೆ. ಅದು ಏನೋ ಒಂದು ಅರ್ಧ ಆಯ್ತು.
ಯಶಸ್ವಿ ಕಲೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.